ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಇಲ್ಲಿ ನಾವು ಪದಗಳ ಅರ್ಥ ಭಾಗ 8 ನೋಡ್ತಾ ಇದ್ದೀವಿ ಸ್ನೇಹಿತರೆ. ಭಾಗ 8 ಇದು 7ನೇ ತರಗತಿ ಪಠ್ಯಪುಸ್ತಕದ ಒಂದು ಪದಗಳ ಅರ್ಥವಾಗಿರ್ತದೆ ಅನ್ನುವಂಥದ್ದು. ಹಾಗಾದ್ರೆ ಬನ್ನಿ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. Unacademy ಲಿ ಡೈಲಿ 20 ಕ್ವಶನ್ಸ್ ಒಂದು ಟೆಸ್ಟ್ ಇರುತ್ತೆ ಸ್ನೇಹಿತರೆ. ರಾತ್ರಿ 8ಕ್ಕಿರುತ್ತೆ, 8:30ಕ್ಕೆ ಆ ಟೆಸ್ಟ್ನ ಅನಾಲಿಸಿಸ್ ಕ್ಲಾಸ್ ಕೂಡ ಇರುತ್ತೆ, ನೋಡ್ಕೋಬಹುದು. ಇನ್ನು SDA FDA new batch start ಆಗಿದೆ Unacademy ಲಿ, ಅದನ್ನು ಕೂಡ ನೀವು ನೋಡ್ಕೋಬಹುದಾಗಿರ್ತದೆ. ಇನ್ನು ಫ್ರೀ ಕ್ಲಾಸಸ್ ನೀವು Unacademy ಲಿ ನೋಡ್ಕೋಬೇಕಾದ್ರೆ RCC10 ಅನ್ನುವಂಥ ರೆಫರ್ ಕೋಡನ್ನು ಯೂಸ್ ಮಾಡಿರಿ. ಫ್ರೀ ಕ್ಲಾಸು ಸಾಕಷ್ಟು ಸ್ಪೆಷಲ್ ಕ್ಲಾಸ್ಗಳಿರ್ತವೆ, ಅವುಗಳನ್ನು ನೋಡಬೇಕಾದ್ರೆ Unacademy ಲರ್ನಿಂಗ್ ಆ್ಯಪ್ ಅಂತ ಸಿಗುತ್ತೆ. ನಿಮ್ಮ ಒಂದು ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡ್ಕೊಡ್ರಿ, RCC10 ಅನ್ನುವಂಥ ರೆಫರ್ ಕೋಡನ್ನ ಯೂಸ್ ಮಾಡಿ ಸ್ನೇಹಿತರೆ. ಯಾವುದೇ ಫ್ರೀ ಕ್ಲಾಸ್ ಆಗಲಿ ಯೂಸ್ ಮಾಡಬೇಕಾದ್ರೆ ಇದನ್ನು ಕೋಡ್ ಹಾಕ್ರಿ. ಸೊ ಇವತ್ತಿನ ಪ್ರಶ್ನೋತ್ತರಗಳು ಏನಿದಾವೆ ಅವುಗಳನ್ನು ನೋಡೋಣ. ಆಚ್ಛಾದನ ಎನ್ನುವಂಥದ್ದು ಇದರ ಸಮನಾರ್ಥಕ ಪದ ಯಾವುದು ಅಂತ ಕೇಳಲಾಗದ. ಇಲ್ಲಿ ಆಚ್ಛಾದನ ಅಂತ ಅಂದ್ರೆ ಸ್ನೇಹಿತರೆ ಬಟ್ಟೆ, ವಸ್ತ್ರ ಅಂತ ಆಗತ್ತ. ಆಪ್ಷನ್ ಬಿ ಸರಿಯಾದ ಉತ್ತರವಾಗಿತ್ತು. ಇನ್ನು ಮುಂದಿನ ಎರಡನೇ ಪ್ರಶ್ನೆ ಚರ್ವಣ ಅಂತ ಇದೆ. ಚರ್ವಣ ಪದದ ಸಮನಾರ್ಥಕ ರೂಪ ಅಂದ್ರ ಅಗಿದು ತಿನ್ನುವುದು ಅಂತ ಆಗತ್ತ. ಆಪ್ಷನ್ ಸಿ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ಕೃತಾಂತ ಎನ್ನುವಂಥದ್ದು. ಕೃತಾಂತ ಎನ್ನುವಂತಹ ಪದದ ಸಮನಾರ್ಥಕ ಅಂತ ಕೇಳಲಾಗದ. ಯಮ, ಸಿದ್ಧಾರ್ಥ, ಇಂದ್ರ ಅಥವಾ ವಿಷಯ ಅಂತ ಇದೆ. ಇಲ್ಲಿ ಕೃತಾಂತ ಅಂದ್ರೆ ಸ್ನೇಹಿತರೆ ಯಮ ಅಂತ ಆಗಿರುತ್ತೆ. ಆಪ್ಷನ್ ಎ ಸರಿಯಾದ ಉತ್ತರ. ಇನ್ನು ಲೋಕಾಭಿರಾಮ, ಲೋಕಾಭಿರಾಮ ಎನ್ನುವಂತಹ ಪದದ ಸಮನಾರ್ಥಕ ಏನು? ನಿಮ್ಮ ಆಯ್ಕೆಗಳು ಸಹಜವಾಗಿ, ಜಗತ್ತಿನಲ್ಲಿ, ಲೋಕಕ್ಕೆ ಖ್ಯಾತವಾಗಿರುವುದು, ಮೇಲಿನ ಯಾವುದು ಅಲ್ಲ ಅಂತ ಇದೆ. ಇಲ್ಲಿ ಲೋಕಾಭಿರಾಮ ಅಂತಂದ್ರೆ ಸಹಜವಾಗಿ ಎನ್ನುವಂಥದ್ದು ಆಪ್ಷನ್ ಎ ಆಗಿತ್ತು ಸ್ನೇಹಿತರೆ. ನೆಕ್ಸ್ಟ್ ನೋಡ್ರಿ, ವಾತಾಯನ ಅಂತಿದೆ. ವಾತಾಯನ ಎನ್ನುವಂಥದ್ದು, ವಾತಾಯನ ಪದದ ಸಮನಾರ್ಥಕ ರೂಪ ಅಂದ್ರೆ ಅದು ಸಿ ಕಿಟಕಿ ಆಗಿರ್ತದ. ನಂತರದ ಪ್ರಶ್ನೆ ನೋಡ್ರಿ, ಮಿಸುನಿ. ಮಿಸುನಿ ಪದದ ಸಮನಾರ್ಥಕ ಏನು ಅಂತ ಕೇಳಲಾಗಿದೆ. ಮಿಸುಕು, ಅಲಗಾಡು, ಪಕ್ಷಿ, ಚಿನ್ನ ಅಂತ ಇದೆ. ಮಿಸುನಿ ಅಂದ್ರೆ ಡಿ ಚಿನ್ನ, ಬಂಗಾರ ಅಥವಾ ಅದನ್ನ ಸುವರ್ಣ ಅಂತ ಕೂಡ ಕರಿತೀವಿ, ಸುವರ್ಣ. ಇನ್ನ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ರಿ, ಕುತರ್ಕ. ಕುತರ್ಕ ಎನ್ನುವಂತಹ ಪದದ ಸಮನಾರ್ಥಕ ಏನು ಅಂತ ಕೇಳಲಾಗಿದೆ. ಇಲ್ಲಿ ಕುತರ್ಕ ಅಂತ ಅಂದ್ರೆ ಅದು ನ್ಯಾಯವಿಲ್ಲದ ಮಾತು ಅಂತ ಆಗತ್ತ. ಬಿ ಸರಿಯಾದ ಉತ್ತರವಾಗಿತ್ತು. ನಂತರದ ಪ್ರಶ್ನೆ ಸ್ನೇಹಿತರೆ, ವಸನ. ವಸನ ಎನ್ನುವಂಥದ್ದು ಬಟ್ಟೆ, ಚಟ, ವಾಸ ಅಂತ ಮತ್ತು ಪ್ರವೇಶ ಅಂತ ಇದೆ. ಇಲ್ಲಿ ಸರಿಯಾದ ಉತ್ತರ ಬಟ್ಟೆ ಅಂತ ಆಗತ್ತ. ಆಚ್ಛಾದನ, ಬಟ್ಟೆ, ವಸ್ತ್ರ, ವಸನ ಎಲ್ಲವೂ ಕೂಡ ಸಮನಾರ್ಥಕಗಳು. ಬೊಪ್ಪ ಅಂತ ಇರುವಂಥದ್ದು ಸ್ನೇಹಿತರೆ, ಬೊಪ್ಪ ಪದದ ಸಮನಾರ್ಥಕ ರೂಪ ಏನಾಗತ್ತ? ತಂದೆ ಅಂತ ಆಗತ್ತ ಅಥವಾ ಜನಕ ಅಂತ ಕೂಡ ಕರಿತೀವಿ, ಜನಕ. ನೆಕ್ಸ್ಟ್ ನೋಡ್ರಿ, ಸ್ನೇಹಿತರೆ, ಇನ್ನೂ ಕ್ವಶನ್ಸ್ ಇವೆ, ಅವುಗಳನ್ನು ಬಿಡಿಸೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ Unacademy ಯಲ್ಲಿ ಇನ್ನೂ ಕೂಡ ಸಬ್ಸ್ಕ್ರಿಪ್ಷನ್ ಪಡೆದಿಲ್ಲ ಅಂತಂದ್ರೆ ಜಾಯಿನ್ ಆಗಬಹುದಾಗಿರ್ತದೆ. RCC10 ಅನ್ನುವಂಥ ರೆಫರಲ್ ಕೋಡನ್ನು ಯೂಸ್ ಮಾಡಿಕೊಂಡು Unacademy ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ ನಂತರ ಗೆಟ್ ಸಬ್ಸ್ಕ್ರಿಪ್ಷನ್ ಅಂತೀರ. ಇಲ್ಲಿ have a referral code ಅಂತ ಕೇಳುತ್ತೆ. RCC10 ಅಂತ ಉಪಯೋಗಿಸ್ರಿ. ಇಲ್ಲಿ ಯಾವ್ದು ಬೇಕೋ ಆ ಒಂದು ತಿಂಗಳನ್ನು ಉಪಯೋಗಿಸ್ಕೊಂಡು ಅಪ್ಲೈ ಕೊಡ್ರಿ. 10% ಆಫರ್ ಅಂತ ಬರುತ್ತೆ, ಗ್ರೇಟ್ ಅಂತ ಕೊಡ್ರಿ. ಪ್ರೊಸೀಡ್ ಟು ಪೇ ಕೊಡ್ತೀರಾ. ಅಮೌಂಟ್ ಕಾಣಿಸುತ್ತೆ, ರಿಡೀಮ್ ಅಂತ ಇರುತ್ತೆ. EMI ಬೇಕಾದ್ರೆ ಇದನ್ನು ಚೂಸ್ ಮಾಡಿರಿ, ಡೆಬಿಟ್ ಅಥವಾ ಕ್ರೆಡಿಟ್ ಬೇಕಾದ್ರೆ ಇದನ್ನು ಚೂಸ್ ಮಾಡಿ ನೀವು ಜಾಯ್ನ್ ಆಗಬಹುದಾಗಿರ್ತದೆ. ಏನಾದ್ರು ಡೌಟ್ಸ್ಗಳಿದ್ರೆ 7019820870 ಇದಕ್ಕೆ ವಾಟ್ಸಪ್ ಮಾಡಬಹುದು. ಮುಂದಿನ ಪ್ರಶ್ನೆ ನೋಡಿ ಸ್ನೇಹಿತರೆ, ಅದಟು. ಅದಟು ಪದದ ಸಮಾನಾರ್ಥಕ ಪದ ಯಾವುದು ಅಂತ ಕೇಳಲಾಗದ. ನಿಮ್ಮ ಆಯ್ಕೆಗಳು ದಡ್ಡ, ಶೌರ್ಯ, ಉದ್ದಟತನ, ಬೆಟ್ಟ ಅಂತಿದೆ. ಅದಟು ಅಂತಂದ್ರೆ ಶೌರ್ಯ, ಪರಾಕ್ರಮ ಅಂತ ಆಗತ್ತ. ಬಿ ಸರಿ ಉತ್ತರ. ನೆಕ್ಸ್ಟ್ ನೋಡ್ರಿ, ವೆಗ್ಗಳ ಅಂತ ಇದೆ. ವೆಗ್ಗಳ ಪದದ ಸಮಾನಾರ್ಥಕ ಯಾವುದು? ಅತಿಯಾಗಿ, ವೇಳೆ, ಸಹವಾಸ, ಪಿತೂರಿ ಅಂತಿದೆ. ಸೊ ಇಲ್ಲಿ ಸರಿಯಾದ ಉತ್ತರ ಅತಿಯಾಗಿ ಅಂತಾಗತ್ತ. ಎ ಸರಿಯಾದ ಉತ್ತರವಾಗಿತ್ತು. ನಂತರದ ಪ್ರಶ್ನೆ ಸ್ನೇಹಿತರೆ, ಅಮ್ಮೆ ಅಂತಕ್ಕಂಥದ್ದು. ಅಮ್ಮೆ ಪದದ ಸಮಾನಾರ್ಥಕ ಏನು ಅಂತ ಕೇಳಲಾಗಿದೆ. ನಿಮ್ಮ ಆಯ್ಕೆಗಳು ಅಮ್ಮ, ಆಮೆ, ಸಾಧ್ಯವಿಲ್ಲ, ಸಮಾನಾರ್ಥಕ ಅಂತಿದೆ. ಸರಿಯಾದ ಉತ್ತರ ಸಾಧ್ಯವಿಲ್ಲ ಎನ್ನುವಂಥದ್ದು. ಅಮ್ಮೆ ಅಂದ್ರೆ ಸಾಧ್ಯವಿಲ್ಲ. ಇಂದೂಧರ ಅಂತ ಇದೆ. ಇಂದೂಧರ ಪದದ ಸಮಾನಾರ್ಥಕ ಏನು ಅಂತ ಕೇಳಲಾಗದ. ಇಂದೂಧರ ಶಿವ, ವಿಷ್ಣು, ಕೃಷ್ಣ, ರಾಮ ಅಂತಿದೆ. ಸೊ ಇಂದೂಧರ ಅಂತಂದ್ರೆ ಇಲ್ಲಿ ಆಪ್ಷನ್ ಎ ಶಿವನಿಗೆ ನಾವು ಹೇಳ್ತೀವಿ ಇಂದೂಧರ. ಇನ್ನು ಅಸದ ಎನ್ನುವಂಥದ್ದು ಸ್ನೇಹಿತರೆ, ಅಸದ ಪದದ ಸಮಾನಾರ್ಥಕ ಏನು ಅಂತ ಕೇಳಲಾಗದ. ಅಸದ ಅಂತಂದ್ರೆ ಅಸಹಜ, ಅಕಸ್ಮಾತ್, ಅಸಾಧ್ಯ, ಚಂದ್ರ ಅಂತಿದೆ. ಅಸದ ಅಂದ್ರೆ ಅಸಾಧ್ಯವಾಗಿರುವಂಥದ್ದು ಅಂತ ಹೇಳ್ತೀವಿ. ಸಾಧ್ಯ ಇದರ ವಿರುದ್ಧ ಪದ ಅಸಾಧ್ಯ, ಸಾಧ್ಯ, ಅಸಾಧ್ಯ. ಇವಿಷ್ಟಾಗಿತ್ತು ಸ್ನೇಹಿತರೆ 7ನೇ ತರಗತಿಯಲ್ಲಿ ಬರುವಂತಹ ಒಂದು ಪ್ರಮುಖ ಪದಗಳ ಅರ್ಥ ಎನ್ನುವಂಥದ್ದು. ಇನ್ನೂ ಉಳಿದಂತಹ ಭಾಗವನ್ನ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ ಜೊತೆಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. Unacademy ಯಲ್ಲಿ ನೀವೇನಾದರೂ ಸಬ್ಸ್ಕ್ರಿಪ್ಷನ್ ಪಡಿತೀರಿ ಅಂತಂದ್ರೆ RCC10 ಅನ್ನುವಂಥ ರೆಫರ್ ಕೋಡನ್ನು ಯೂಸ್ ಮಾಡ್ಕೊಂಡು ಜಾಯ್ನ್ ಆಗ್ಬೋದು. 7019820870 ಇದು ನನ್ನ ವಾಟ್ಸಪ್ ನಂಬರ್ ಆಗಿರ್ತದೆ. ಓಕೆ, ಸೊ ಧನ್ಯವಾದ ಸ್ನೇಹಿತರೆ, thank you.